ಆತ್ಮೀಯ ರೆಡ್ಡಿ ಸಮಾಜ ಬಾಂಧವರೇ, ತಮಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮ Rameshbagali reddy ವಾಹಿನಿ ಪತ್ರಿಕೆಯ ಸಂಪಾದಕ. ಪ್ರಸ್ತುತ ಕರ್ನಾಟಕ ರಾಜ್ಯದ ಹಿಂದುಳಿದ ಆಯೋಗ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯಲ್ಲಿ ತೊಡಗಿರೋದರಿಂದ ಈ ವಿಷಯದ ಕುರಿತಾಗಿ ರಾಜ್ಯದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ರೆಡ್ಡಿ ಸಮಾಜದ ಮುಖಂಡರು ಕೆಲವೊಂದಿಷ್ಟು ತಪ್ಪು ಹೇಳಿಕೆಗಳನ್ನ ಕೊಡುವುದರ ಮುಖಾಂತರ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಈ ಶೈಕ್ಷಣಿಕ ಮತ್ತು ಸಾಮಾಜಿಕ ಗಣತಿ ಕಾರ್ಯದಲ್ಲಿ ರೆಡ್ಡಿ ಸಮಾಜ ಬಾಂಧವರು ಅನುಸರಿಸಬೇಕಾದಂಥ ವಿಧಾನ ಮತ್ತು ಬರೆಯಿಸಬೇಕಾದಂಥ ಕ್ರಮವನ್ನು ನಾನಿಲ್ಲಿ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕಿಂತ ಪೂರ್ವದಲ್ಲಿ ರೆಡ್ಡಿ ಸಮಾಜದ ಕೆಲವೊಂದಿಷ್ಟು ಇತಿಹಾಸವನ್ನು ನಾವು ನೋಡಿದರೆ ದಕ್ಷಿಣ ಕರ್ನಾಟಕ ಮತ್ತು ಆಂಧ್ರ ಭಾಗದಲ್ಲಿ ರೆಡ್ಡಿ ಅಂತ ಹೇಳ್ತಾರೆ, ಅದನ್ನೇ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ರಡ್ಡಿ ಅಂತ ಹೇಳ್ತಾರೆ. ರೆಡ್ಡಿ ಮತ್ತು ರಡ್ಡಿ ಇವೆರಡೂ ಕೂಡ ಒಂದೇ ಅಂತಕ್ಕಂಥದ್ದನ್ನು ತಾವು ಮನಗಾಣಬೇಕಾದ ಆಗಿದೆ. ಅದಕ್ಕಿಂತ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದಂಥ ಅಂಶ ಏನಂತಂದ್ರೆ, ನಮ್ಮ ರೆಡ್ಡಿ ಸಮಾಜದಲ್ಲಿ ವೈಷ್ಣವ ಪರಂಪರೆಯನ್ನು ಉಳ್ಳಂಥ ಆಚರಣೆ ಮಾಡ್ತಿರ್ತಕ್ಕಂಥ ರೆಡ್ಡಿ ಸಮಾಜ ಬಾಂಧವರು ಇದ್ದಾರೆ, ಶೈವ ಪರಂಪರೆಯನ್ನು ಆಚರಣೆ ಮಾಡ್ತಿರ್ತಕ್ಕಂಥ ರೆಡ್ಡಿ ಸಮಾಜದವರು ಇದ್ದಾರೆ. ಆದರೆ ಶೈವ ವೈಷ್ಣವ ಅಂತಕ್ಕಂಥ ಒಂದು ಪರಂಪರೆಯನ್ನು ನಾವು ಇಬ್ಬಾಗ ಮಾಡಿ ಜಾತಿಯನ್ನು ಒಂದು ಇನ್ನೊಂದು ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗುವುದು ತಪ್ಪಾಗ್ತದೆ. ಅದಕ್ಕಾಗಿ ನಾವು ಶೈವರೇ ಇರ್ಬೋದು, ವೈಷ್ಣವರಿರ್ಬೋದು, ವಿಷ್ಣು ಭಕ್ತರಿರ್ಬೋದು ಅಥವಾ ಶಿವಭಕ್ತರಿರ್ಬೋದು, ನಾವು ರೆಡ್ಡಿಗಳು ಮತ್ತು ರೆಡ್ಡಿಗಳು ಎಲ್ಲ ಒಂದೇ ಅಂತಕ್ಕಂಥದ್ದನ್ನು ಇಲ್ಲಿ ಮನಗಾಣಬೇಕು. ಈಗಾಗಲೇ ನಮ್ಮ ಸಮಾಜದ ಕೆಲವೊಂದಿಷ್ಟು ಜನ ಏನು ಹೇಳ್ತಾರಂತಂದ್ರೆ, ನೀವು ರೆಡ್ಡಿ ಸಮಾಜ ಸಮೀಕ್ಷೆ ಬಂದಾಗ ನೀವು ರೆಡ್ಡಿ ಸಮಾಜದವರು ಲಿಂಗಾಯತ ರೆಡ್ಡಿ ಅಂತ ಬರ್ಸ್ರಿ ಅಂತ ಹೇಳ್ಕೊಂಡು ಏನೇನೋ ಹೇಳಿಕೆಗಳನ್ನು ಕೊಡ್ತಾರೆ. ತಾವು ಗಮನಿಸಬೇಕಾದಂಥ ಅಂಶ ಏನಂತಂದ್ರೆ, ನಾವು ಅವ್ರು ಹೇಳಿದಂತೆ ಏನಾದರೂ ಲಿಂಗಾಯತ ಅನ್ನುವಂಥ ಒಂದು ಶಬ್ದವನ್ನು ಸೇರಿಸಿ ಸಮೀಕ್ಷೆಯಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೆ ಆದರೆ ನಾವು 3B ಜಾತಿಗೆ ಹೋಗ್ತೀವಿ, ನಮಗೆ 5% ಸಿಗ್ತತಿ. 5%ನಾಗ ಎಷ್ಟು ಜಾತಿ ನಮಗೆ ಫಲಾನುಭವಿ ಆಕ್ಕತ್ತಂದ್ರೆ 105 ಜಾತಿಗಳು ನಾವು ಆ ಮೀಸಲಾತಿಯನ್ನು ಹಂಚ್ಕೋಬೇಕಾಗ್ತದೆ. ಅದೇ ರೀತಿ ಈಗ ಕೇವಲ ಜಾತಿ ಕಾಲಮ್ನಲ್ಲಿ ಹಿಂದೂ, ಧರ್ಮದ ಕಾಲಮ್ನಲ್ಲಿ ಹಿಂದೂ, ಜಾತಿ ಕಾಲಮ್ನಲ್ಲಿ ರೆಡ್ಡಿ, ಉಪಜಾತಿ ಕಾಲಮ್ನಲ್ಲಿಯೂ ಕೂಡ ರೆಡ್ಡಿ ಅಂತ ಬರ್ಸಿದರೆ ನಮಗೆ 3A ಮೀಸಲಾತಿ ಸಿಗ್ತದೆ. 3A ಮೀಸಲಾತಿಗೆ 4% ಮೀಸಲಾತಿಯನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದ್ದಾರೆ. ಈ 4%ನಲ್ಲಿ ಕೇವಲ 11 ಜಾತಿಗಳಿರೋದ್ರಿಂದ ಮೀಸಲಾತಿ ಸೌಲಭ್ಯ ನಮಗೆ ನಮ್ಮ ನೈಜ ಜಾತಿ ಮತ್ತು ಧರ್ಮವನ್ನು ಬರ್ಸೋದ್ರಿಂದ ಮೀಸಲಾತಿ ಪರ್ಸೆಂಟೇಜ್ ಏನೈತಿ ನಮಗೆ ಜಾಸ್ತಿ ಸಿಗ್ತಕ್ಕಂಥದ್ದನ್ನು ತಾವು ಮನವರಿಕೆ ಮಾಡ್ಕೋಬೇಕಾಗ್ತೈತಿ. ನಿಮಗೆ ತಿಳುವಂಗೆ ಹೇಳ್ಬೇಕಂತಂದ್ರೆ, ಈಗ 100 ರೂಪಾಯಿ ಐತಂತಂದ್ರೆ 105 ಮಂದಿ ಹಂಚ್ಕೊಳ್ಳೋದು ಹೆಂಗೆ, 100 ರೂಪಾಯಿದಾಗ ಕೇವಲ 11 ಮಂದಿ ಹಂಚ್ಕೊಳ್ಳೋದು ಹೆಂಗೆ? ಆ ಕಾರಣಕ್ಕಾಗಿ ನಮ್ಮ ಮೂಲ ಇದ್ದಂಥ ಜಾತಿಯನ್ನು ಯಾವುದೇ ರೀತಿ ಬದಲಾವಣೆಗೊಳಿಸದೆ ಈಗಾಗಲೇ ರೆಡ್ಡಿ ಸಮಾಜದ ಗುರುಪೀಠದಿಂದ ವೇಮನ ಮಹಾಯೋಗಿ ವೇಮನ ಸಂಸ್ಥಾನ ಗುರುಪೀಠ ಎರೆ ಹೊಸಳ್ಳಿಯವರು ಈಗಾಗಲೇ ಸಾರ್ವಜನಿಕರಲ್ಲಿ, ರೆಡ್ಡಿ ಸಮಾಜ ಬಾಂಧವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಅನೇಕ ರಾಜಕೀಯ ಮುಖಂಡರು ಕೂಡ ಮನವಿ ಮಾಡ್ಕೊಂಡಿದ್ದಾರೆ. ನೀವು ಧರ್ಮ ಅಂತ ಬರೆಸ್ಬೇಕಂತ ಸಂದರ್ಭ ಬಂದಲ್ಲಿ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಜಾತಿ ಅನ್ನುವಂಥ ಕಾಲಮ್ನಲ್ಲಿ ರೆಡ್ಡಿ ಅಥವಾ ರೆಡ್ಡಿ ಅಂತ ಬರೆಸ್ಬೇಕು, ಉಪಜಾತಿಯಲ್ಲೂ ಕೂಡ ರೆಡ್ಡಿ ಅಥವಾ ರೆಡ್ಡಿ ಅಂತ ಬರೆಸ್ಬೇಕು, ಜಾತಿಗೆ ಪರ್ಯಾಯ ಹೆಸರು ಕೂಡ ರೆಡ್ಡಿ ಅಂತಲೇ ಬರೆಸ್ಬೇಕು. ಅದಕ್ಕಿಂತ ಹೆಚ್ಚಾಗಿ ಒಂದು ಕ್ರಮ ಸಂಖ್ಯೆಯನ್ನು ಗಮನಿಸಬೇಕು. ಏನಪ್ಪ ಅಂತಂದ್ರೆ A1222 ಅಂತಕ್ಕಂಥದ್ದು. ಇದು ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಹಾಕ್ತೀನಿ ಕ್ಲಿಯರಾಗಿ. ಈ ಒಂದು ರೀತಿ ಒಳಗೆ ಈ ರೆಡ್ಡಿ ಸಮಾಜ ಬಾಂಧವರು ಬರ್ಸ್ಬೇಕು. ಉಪಜಾತಿ ಇದ್ದಲ್ಲಿ ನಾಮಧಾರಿ ರೆಡ್ಡಿ ಅಂತ ಬರ್ಸೋದಾಗಲಿ, ವಿಭೂತಿ ರೆಡ್ಡಿ ಅಂತ ಬರ್ಸೋದಾಗಲಿ, ಲಿಂಗಾಯತ್ ರೆಡ್ಡಿ ಅಂತ ಬರ್ಸೋದಾಗಲಿ, ಅಥವಾ ಪಾಕನಾಕ್ ರೆಡ್ಡಿ ಅಂತ, ನೆರವಾಲ್ ರೆಡ್ಡಿ ಅಂತ ಹೇಳಿ ಬರ್ಸೋದಾಗಲಿ, ಯಾವುದೇ ತಪ್ಪುಗಳನ್ನ, ಈ ರೀತಿ ತಪ್ಪುಗಳನ್ನು ಮಾಡದೆ ಜಾತಿ ಧರ್ಮದಲ್ಲಿ ಹಿಂದೂ, ಜಾತಿಯಲ್ಲಿ ರೆಡ್ಡಿ, ಉಪಜಾತಿಯಲ್ಲೂ ಕೂಡ ರೆಡ್ಡಿ, ಜಾತಿಗೆ ಪರ್ಯಾಯ ಹೆಸರು ಅಂತಕ್ಕಂಥ ಕಾಲಮ್ನಲ್ಲಿ ಕೂಡ ರೆಡ್ಡಿ ಅನ್ನೋದನ್ನು ತಾವು ಬರೆಸ್ಬೇಕಂತಕ್ಕಂಥದ್ದನ್ನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇದನ್ನು ಈ ಒಂದು <clears throat> ಮೆಸೇಜನ್ನು ಪ್ರತಿಯೊಬ್ಬರು ಪ್ರತಿ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ರೆಡ್ಡಿ ಸಮಾಜ ಬಾಂಧವರಿಗೆ ತಲುಪಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ನಾನು ಇಲ್ಲಿ ಹಾಕ್ತೀನಿ, ನೀವೆಲ್ಲ ಅದನ್ನು ಗಮನಿಸ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ.